ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಮ್ಮ ಫಿಶ್ಗಳಿಗೆಲ್ಲ ಊಟ ಹಾಕ್ದೆ. ಸೊ ಅವು ಖುಷಿಯಿಂದ ತಿಂತಾಯಿದ್ದು. ಸೊ ಅದನ್ನು ನೋಡಿ ನನಗೂ ಖುಷಿ ಆಯಿತು. ಅದಾದಮೇಲೆ ನೆಕ್ಸ್ಟು ಇದೊಂದು ಸ್ವಲ್ಪ ಸಣ್ಣದಾಗಿ ವೀಡಿಯೋ ಆ್ಯಡ್ ಮಾಡಿದ್ದೀನಿ. ಇದು ಮೊನ್ನೆ ಆಗಿರುತ್ತೆ ವೀಡಿಯೋ ಇದು. ಫೈನಲಿ ಇದೊಂದು ತಕ್ಕೊಂಡಿರಲಿಲ್ಲ, ಅಂದರೆ ಪೂಜೆ ಎಲ್ಲ ಮುಗ್ದಿತ್ತು. ಎಲ್ಲರಿಗೂ ಕೂಡ ತೀರ್ಥ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಹಾಗೆ ತಿಂಡಿಗೆ ಪಲಾವು, ಜಾಂಗೀರ್ ಯಾವುದೋ ಸ್ವೀಟ್ ಮಾಡಿಸಿದ್ದೀನಿ ಅಂತ ಹೇಳಿದರು. ಸೊ ಹಾಗೆ ಇದೊಂದು ಕ್ಲಿಪ್ ಇರಲಿ ಅಂತ ಪುಟಾಣಿದೊಂದೇ ಒಂದು ಆ್ಯಡ್ ಮಾಡಿದ್ದೀನಿ. ಇನ್ನು ಹಾಗೆ ಬೆಳಗಿನ ತಿಂಡಿಗೆ ಇವತ್ತು ರೈಸ್ ಬಾತ್ ಮಾಡಿದ್ದೆ. ನನ್ನ ಮಗಂಗೂ ಹಾಗೆ ಹಸ್ಬೆಂಡ್ಗೆಲ್ಲ ಕಟ್ಟಬೇಕಿತ್ತಲ್ಲ, ಸೊ ಹಂಗಾಗಿ ಸಿಂಪಲ್ಲಾಗಿ ರೈಸ್ ಬಾತ್ ಮಾಡಿದ್ದೆ. ಇವತ್ತು ಹೊಸ್ತಿಲಿಗೆ ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಬಿಡಿಸ್ಕೊಂಡಿದ್ದೆ, ಬಾಗಿಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ. ಹೇಗಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗೆ ಇನ್ನು ಕಿಟಕಿಯಲ್ಲಿ ಓಲೆಲ್ಲ ಎಷ್ಟು ಕಾಣ್ತಿದೆ ನೋಡಿ, ಗ್ಯಾಪ್ ಜಾಸ್ತಿ ಇದೆ. ಸೊ ಮೊದಲಾದರೆ ಆ ಕಡೆ ಅಂಗಡಿದು ಗೋಡೆ ಇತ್ತು, ಹಂಗಾಗಿ ಧೂಳೇನು ಬರುತ್ತೆ, ಧೂಳೇನು ಜಾಸ್ತಿ ಏನು ಬರ್ತಿರ್ಲಿಲ್ಲ. ಸೊ ಹಂಗಾಗಿ ಅದಕ್ಕೆ ಬಾಗಿಲು ಬಟ್ಟೆ ಬಿಡಬೇಕು ಅನ್ನೋ ಮೈಂಡ್ಸೆಟ್ ಏನೂ ಇರಲಿಲ್ಲ. ಈಗ ಅವರು ಅಂಗಡಿ ಎಲ್ಲ ಕಿತ್ತಿರೋದ್ರಿಂದ ಅಲ್ಲೇ ಸಿಕ್ಕಾಪಟ್ಟೆ ಮಣ್ಣು ಧೂಳು ಜಾಸ್ತಿ ಇರೋದ್ರಿಂದ ಮನೆಯೆಲ್ಲ ಸಿಕ್ಕಾಪಟ್ಟೆ ಗಲೀಜಾಗ್ತಿತ್ತು. ಸೊ ಹಂಗಾಗಿ ಸ್ವಲ್ಪ ಅದಕ್ಕೆ ಕರ್ಟನ್ ಬಟ್ಟೆ ಅಡ್ಜಸ್ಟ್ ಮಾಡೋಣ ಅಂತೇಳಿ ಇದು ಒಂದು ಬಟ್ಟೆ ಇತ್ತು. ಆ್ಯಕ್ಚುಲಿ ಇದು ಹಾಸಿಗೆ ಮೇಲೆ ಹಾಸೋವಂಥದ್ದೇ ಬಟ್ಟೆ. ಇದನ್ನು ಸ್ವಲ್ಪ ನಾನು ಇಸ್ತ್ರಿ ಮಾಡೋಕ್ಕೋಗಿ ಸ್ವಲ್ಪ ಸುಟ್ಟುಬಿಟ್ಟಿದ್ದೆ. ಸೊ ಇನ್ನು ಮಂಚದ ಮೇಲೆ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಇನ್ನು ಅರ್ಧೋಗಿರುತ್ತೆ, ಇನ್ನು ಎಷ್ಟು ಚೆನ್ನಾಗಿ ಕಾಣುತ್ತೆ ಹೇಳಿ. ಹಂಗಾಗಿ ಅದನ್ನೇನು ಮಾಡಿದೆ, ಅರ್ಧೋಗಿರೋ ಅಷ್ಟನ್ನೆಲ್ಲ ನೀಟಾಗಿ ಕಟ್ ಮಾಡಿ ತೆಗೆದುಬಿಟ್ಟು ಸುತ್ತ ಜಾಯಿಂಟ್ ಮಾಡಿ ಹೊಲ್ದು ಇದನ್ನು ಕರ್ಟನ್ ಟೈಪ್ ಮಾಡಿದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ಕಿಟಿಕಿಗೂ ಕೂಡ. ಇನ್ನು ಆ ಕಡೆ ಈ ಕಡೆ ಸ್ವಲ್ಪ ಮಳೆ ಹೊಡೆದು ಒಂದು ಪ್ಲಾಸ್ಟಿಕ್ ಟೈಪ್ ದಾರ ಬರುತ್ತೆ. ಸೊ ಅದರಲ್ಲಾದರೆ ಈ ಟ್ವೈನೆ ದಾರ ಎಲ್ಲ ಕಟ್ಟಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ಪ್ಲಾಸ್ಟಿಕ್ ಟೈಪ್ ದಾರ ಹಾಕಿದ್ರೆ ಬಟ್ಟೆ ಎಲ್ಲ ಎಳೆಯೋಕ್ಕೆಲ್ಲ ಸರಿ ಹೋಗುತ್ತೆ ಅಂತೇಳಿ ಅದನ್ನು ಹಾಕಿ ಅಡ್ಜಸ್ಟ್ ಮಾಡಿ ನೀಟಾಗಿ ಮೊಳೆ ಎಲ್ಲ ಹೊಡೆದು ಪೋಣಿಸ್ಕೊಂಡೆ ಎಷ್ಟು ಹೆಂಗಿದೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಫೈನಲಿ ನೋಡಿ ಈ ರೀತಿ ರೆಡಿ ಮಾಡಿಕೊಂಡೆ. ಈಗ ಕೆಲವೊಂದು ಟೈಮ್ ವೀಡಿಯೋಸ್ ಮಾಡೋಕ್ಕೂ ಬ್ಯಾಕ್ ಸೈಡ್ ಸ್ಕ್ರೀನ್ ಥರ ಆಯಿತು. ಸೊ ಹಂಗಾಗಿ ರೆಡಿ ಮಾಡಿಕೊಂಡೆ ಇದನ್ನು. ನೋಡಿ, ಅಲ್ಲಿ ಹೊರ್ಗಡೆ ಆ್ಯಕ್ಚುಲಿ ಪಕ್ಕದ ಮನೆಯವ್ರದ್ದು ಪಾಯ ತೋಡ್ತಾ ಇದ್ದಾರೆ ಇವತ್ತು. ಸೊ ಹಂಗಾಗಿ ಮತ್ತೆ ಗುಂಡಿ ಎಲ್ಲ ಗುಂಡಿ ಮತ್ತು ಮಣ್ಣು ಅದೆಲ್ಲ ತೆಗೆದ್ರೆ ಮತ್ತೆ ಗಲೀಜಾಗುತ್ತಲ್ಲ ಅಂತೇಳಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ರೀ.
ನೋಡಿ, ಈ ರೀತಿ ಪಾಯ ಎಲ್ಲ ತೋಡ್ತಾ ಇದ್ದಾರೆ. ಮೋಸ್ಟ್ಲಿ ಅದು ಸಂಪ್ ಅನ್ಕೊತೀನಿ. ಇನ್ನು ಈ ಕಡೆ ನೋಡಿ, ಇದೆಲ್ಲ ಪಾಯಿಗೆ ರೆಡಿ ಮಾಡಿ ಇಟ್ಕೊಂಡಿರೋದು ಈ ಸೈಡು. ಇನ್ನದು ಸಂಪಿಗೆ ಇಲ್ಲ ಬಾತ್ರೂಮ್ ಗುಂಡಿ ಯಾವುದೋ ಒಂದು ಇರಬೇಕು. ಸೊ ಮಾಡ್ತಾಯಿದ್ರು, ಹಂಗಾಗಿ ಒಂದು ಸಣ್ಣದಾಗಿ ವಿಡಿಯೋ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಮೊಳಕೆ ಕಾಳು, ಹುಳ್ಳಿ ಕಾಳು ಹಾಗೆ ಅವರೆಕಾಳು ಮೊಳಕೆ ಕಟ್ಟಿಟ್ಟಿದ್ದೆ. ಈಗ ಮಧ್ಯಾಹ್ನಕ್ಕೆ ಸ್ವಲ್ಪ ಉಪ್ಸಾರು ಮಾಡಬೇಕು, ಉಪ್ಸಾರಿಗೆ ರೆಡಿ ಮಾಡ್ಕೋಬೇಕು. ಸೊ ಬನ್ನಿ, ಮೊಳಕೆ ಕಾಳು ಉಪ್ಸಾರು ತುಂಬ ರುಚಿಯಾಗಿರುತ್ತೆ. ನಾರ್ಮಲ್ ಹುಳ್ಳಿಕಾಳು ಹಾಕಿ ಮಾಡೋದಕ್ಕಿಂತ ಮೊಳಕೆ ಕಾಳು ಹುಳ್ಳಿಕಾಳು ಹಾಕಿ ಉಪ್ಸಾರು ಮಾಡಿದ್ರೆ ಸಖತ್ ಟೇಸ್ಟ್ ಇರುತ್ತೆ. ಅಲ್ಲದೆ ಅದಕ್ಕೆ ಉಪ್ಸಾರಿಗೆ ಒಗ್ಗರಣೆ ಕೊಟ್ಕೊಂಡ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಬನ್ನಿ, ಹಾಗೆ ಸಿಂಪಲಾಗಿ ತೋರಿಸ್ತೀನಿ ನಾರ್ಮಲಾಗಿ ಹೇಗೆ ಉಪ್ಸಾರು ಮಾಡ್ತಾರೋ ಸೊ ಅದೇ ರೀತಿಯೇ ಮಾಡೋದು ಇದನ್ನು. ನೋಡಿ, ಇದು ಮೊನ್ನೆ ಕಾಳು ನೆನೆ ಹಾಕಿದ್ನಲ್ಲ, ಸೊ ಮೊಳಕೆ ಎಲ್ಲ ಚೆನ್ನಾಗಿ ಬಂದಿದೆ. ಈಗ ಸ್ವಲ್ಪ ಚಳಿ ಇದ್ರೂ ಇಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ಚಳಿಗಾಲದಲ್ಲಿ ಸ್ವಲ್ಪ ಹುಳ್ಳಿಕಾಳು ಮೊಳಕೆ ಬರಲ್ಲ ಅಂತ ಕೇಳ್ಪಟ್ಟಿದ್ದೀನಿ. ಬಟ್ ನಾನು ಮೊನ್ನೆ ನಿಮಗೆ ತೊಳೆದು ತೋರಿಸಿದ್ನಲ್ಲ, ಅದು ಮಾರನೇ ದಿನವೇ ಮೊಳಕೆ ಕಟ್ಟಿದ್ದು. ಬಟ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ, ಅದು ಇದು ಫಂಕ್ಷನ್ನು ಅಂದ್ಕೊಂಡು ಮತ್ತು ಸಿಂಪಲ್ಲಾಗಿ ಟೊಮೊಟೊ ಸಾರು ಈ ಥರ ಎಲ್ಲ ಮಾಡಿಬಿಟ್ಟೆ. ಹಂಗಾಗಿ ಇದನ್ನು ಹಾಗೆ ಫ್ರಿಜ್ಜಿಗೆ ಇಟ್ಟಿದ್ದೆ. ಇದು ಕಾಳು ಕಪ್ಪಿದೆ, ಕಪ್ಪು ಹುಳ್ಳಿಕಾಳು. ಸೊ ಹಳೆ ಕಾಳಾದರೆ ಕಪ್ಪಾಗುತ್ತೆ ಹುಳ್ಳಿಕಾಳು. ಸೊ ಹಂಗಾಗಿ ಈ ಕಲರ್ ಇದೆ. ಈಗ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ 1 ಅಥವಾ 2 ವಿಷಲ್ ಕೂಗಿಸ್ಕೊಂಡು ಉಪ್ಸಾರಿಗೆ ರೆಡಿ ಮಾಡ್ಕೊತೀನಿ. ಬನ್ನಿ, ನಿಮಗೂ ತೋರಿಸ್ತೀನಿ. ಇನ್ನು ಟೊಮೊಟೊನ ಮೊದಲೇ ಬೇಯಿಸಿ ಎತ್ತಿಟ್ಕೊಂಡೆ, ಇಲ್ಲಾಂದರೆ ಅದರೊಳಗೆ ಹಾಕ್ಬಿಟ್ರೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ, ಸಿಕ್ಕದೇ ಇಲ್ಲ ಕೈಗೆ. ಸೊ ಇದನ್ನು ಒಂದೆರಡು ಸಲ ವಾಶ್ ಮಾಡಿಕೊಂಡು ಕಾಳನ್ನ ಕುಕ್ಕರ್ಗೆ ಹಾಕ್ಕೊಂಡೇ ಬೇಯಿಸ್ಕೊತೀನಿ ನಾನು. ಮತ್ತೆ ಸಪ್ರೇಟಾಗಿ ಬೇಯ್ಸೋಕೆ ಹೋದರೆ ಲೇಟ್ ಆಗುತ್ತೆ ಅಂತೇಳಿ. ಸೊ ಕುಕ್ಕರ್ ವಿಷಲ್ನ ಕ್ಲೋಸ್ ಮಾಡ್ಕೊಳ್ಳೋಣ, ಒಂದೆರಡು ವಿಷಲ್ ಬರಲಿ ಮಾಡಿದ್ದೀನಿ. ಹಾಗೆ ಒಂದು ದೊಡ್ಡ ಸ್ಪೂನಷ್ಟು ಕಾಳು ಮೆಣಸು, ಇದು ಕೊತ್ತಂಬರಿ ಸೊಪ್ಪು, ಸೊ ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸು, ಹಾಗೆ ಹುಣಸೆಹಣ್ಣು. ಇದನ್ನು ಲಾಸ್ಟಿಗೆ ಹಾಕ್ಕೊತೀನಿ, ಕಾಳು ಹಾಕ್ಕೊಂಡು ರುಬ್ಬಬೇಕಾದ್ರೆ. ಇನ್ನು ಹುರಿದಿಟ್ಕೊಂಡಿರೋದು ಮೆಣಸಿನ್ಕಾಯಿ. ಸೊ ಸ್ವಲ್ಪ ತೊಟ್ಟೆಲ್ಲ ಈ ರೀತಿ ಮುರ್ಕೋಬೇಕು ಮೆಣಸಿನ್ಕಾಯ್ದು. ತುಂಬ ಉದ್ದುದ್ದ ಹಾಕಿದ್ರೆ ಸಾಂಬಾರು ಕಡ್ಡಿ ಕಡ್ಡಿ ಟೈಪ್ ಸಿಗುತ್ತೆ. ಸೊ ಹಂಗಾಗಿ ಈ ರೀತಿ ನಾನು ಒಣಗಿಸಿಟ್ಕೊಳ್ಳುವಾಗಲೇ ಈ ರೀತಿ ಮುರಿದಿಟ್ಟಿರ್ತೀನಿ.
ಇನ್ನು ಹಾಗೆ ಟೊಮೊಟೊ ತೆಗ್ದಿಟ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಉಪ್ಸಾರಿಗಾದರೆ ಒಂದೇ ಟೊಮೊಟೊ, ಅಂದರೆ ಮಾಮೂಲಿ ಬೇಳೆ ಸಾರಿಗಾದರೆ ಒಂದೇ ಸಾಕು. ಮೊಳಕೆ ಕಾಳು ಸಾಂಬಾರಿಗೆ ಟೊಮೊಟೊ ಎರಡು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಈಗ ಇದನ್ನು ಪೇಸ್ಟ್ ಮಾಡ್ಕೊಂಬಂದ್ಬಿಡ್ತೀನಿ, ರುಬ್ಕೊಂಬಂದ್ಬಿಡ್ತೀನಿ. ಈಗ ರುಬ್ಬಿ ಇದು ರುಬ್ಬಿ ಸ್ವಲ್ಪ ಸಣ್ಣಕ್ಕಾದ್ಮೇಲೆ ಅದ್ರ ಜೊತೆ ಕಾಳು ಕೂಡ ಸೇರಿಸ್ಕೊಂಡು ರುಬ್ಕೊಂಡ್ರೆ ಆಯಿತು. ಓಕೆ ಫ್ರೆಂಡ್ಸ್, ಖಾರ ರುಬ್ಕೊಂಡಿದ್ದಾಗಿದೆ. ಇನ್ನು ಇಲ್ಲಿ ಸಪ್ಪೆ ರಸ ಸ್ವಲ್ಪ ಒಂದು ಕುದಿ ಬರಬೇಕು. ಸೊ ಒಂದು ಕುದಿ ಬಂದಮೇಲೆ ಸಾಂಬಾರಿಗೆ ಬಸ್ಬಿಟ್ಟು ಸಾಂಬಾರಿಗೆ ಒಗ್ಗರಣೆ ಮಾಡ್ತೀನಿ. ಇನ್ನೊಂದು ಏನಪ್ಪ ಅಂದರೆ, ನನ್ನ ಹಸ್ಬೆಂಡಿಗೆ ಸಾಂಬಾರಿಗಿಂತ ಸಪ್ಪೆ ರಸ ಅಂದರೆ ಸಖತ್ ಇಷ್ಟ ಫ್ರೆಂಡ್ಸ್. ಅವರು ಸಪ್ಪೆ ರಸದಲ್ಲೇ ಬೇಕಾದ್ರೆ ಊಟ ಮಾಡ್ಕೊಂಬಿಡ್ತಾರೆ, ಸಾಂಬಾರಿಗಿಂತ ಸಖತ್ ಆಸೆ. ಹಂಗಾಗಿ ನಾನೇನು ಮಾಡ್ತೀನಿ, ಸ್ವಲ್ಪ ಸಪ್ಪೆ ರಸ ಮಾಡಿದಾಗ ಸ್ವಲ್ಪ ಜಾಸ್ತಿ ಮಾಡಿ ಸಪ್ರೇಟಾಗಿ ಸ್ವಲ್ಪ ತೆಗ್ದಿಟ್ಬಿಡ್ತೀನಿ ಅವರಿಗೆ. ಏಕೆಂದರೆ ಅವರು ಊಟ ಎಲ್ಲ ಆದಮೇಲೆ ಲಾಸ್ಟಿಗೆ ಸ್ವಲ್ಪ ಬೇಕಾದ್ರೆ ಅದನ್ನು ಕುಡಿತಾರೆ. ಅಂದರೆ ಹುರುಳಿಕಾಳು ಬೇಯಿಸಿದ್ದು ಇದ್ರ ಜೊತೆ ಇನ್ನು ಸೊಪ್ಪೇನಾರು ಹಾಕಿ ಬೇಯಿಸಿದರೆ ಅದು ಸೂಪ್ ಥರ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಅವರು ಲಾಸ್ಟಲ್ಲಿ ಊಟ ಎಲ್ಲ ಆದಮೇಲೆ ಆದ್ರೂ ಸ್ವಲ್ಪ ರಸ ಬಿಡಿಸ್ಕೊಂಡು ಕುಡಿತಾರೆ. ಇಲ್ಲ ಅಂದರೆ ಅನ್ನಕ್ಕೆ ಈ ರಸ ಹಾಕ್ಕೊಂಡು ಊಟ ಮಾಡ್ತಾರೆ. ಬೇಕಾದ್ರೆ ಇದನ್ನೇ ಬೇಕಾದ್ರೆ 3 ಟೈಮ್ ಮಾಡಿಕೊಟ್ರು ಅವ್ರು ಬೇಡ ಅನ್ನಲ್ಲ. ಸಪ್ಪೆ ರಸ ಅಂದರೆ ಸಖತ್ ಇಷ್ಟ. ಇನ್ನು ಗಟ್ಟಿ ಸಾಂಬಾರು ಅಂದರೆ ಅಷ್ಟಕ್ಕಷ್ಟೇ ಇಷ್ಟ ಆಗಲ್ಲ. ಗಟ್ಟಿ ಸಾಂಬಾರು ಅಂದರೆ ನನಗೂ ನನ್ನ ಮಗನಿಗೂ ಇಷ್ಟ. ಬಟ್ ನನ್ನ ಹಸ್ಬೆಂಡಿಗೆ ತುಂಬ ತೆಳು ಇರಬೇಕು ಸಾಂಬಾರು. ತುಂಬ ತೆಳು ಇದ್ದರೆ ಇಷ್ಟಪಟ್ಟು ಊಟ ಮಾಡ್ತಾರೆ ಅವರು. ಇನ್ನು ಹಾಗೆ ಸ್ವಲ್ಪ ಒಗ್ಗರಣೆಗೆ ಅಂತೇಳಿ ಒಂದು 5-6 ಎಸ್ಳು ಬೆಳ್ಳುಳ್ಳಿ ತೆಗೆದಿಟ್ಕೊಂಡಿದ್ದೆ. ಸೊ ಅದನ್ನು ಒಗ್ಗರಣೆಗೆ ಜಜ್ಜಿಟ್ಕೊತಾ ಇದ್ದೀನಿ. ಒಗ್ಗರಣೆಗೆ ಜಜ್ಜಿಬಿಟ್ಟು ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ಲು ಘಮ ಕೂಡ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಸಾಂಬಾರಿಗೂ ಏನೋ ಒಂಥರ ಸ್ಪೆಷಲ್ ಫ್ಲೇವರು ಟೇಸ್ಟ್ ಕೊಡುತ್ತೆ. ಸೊ ಹಂಗಾಗಿ ನಾನು ಇದು ಜಜ್ಜಿಟ್ಕೊಂಡಿದ್ದೀನಿ. ಸೊ ಇನ್ನು ಹಾಗೆ ಸ್ವಲ್ಪ ಜೀರಿಗೆ ಕೂಡ ಕ್ರಷ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಜೀರಿಗೆನ ಕ್ರಷ್ ಮಾಡಿ ಹಾಕೋದ್ರಿಂದ ಅದು ಫ್ಲೇವರ್ ಬಿಟ್ಕೊಳ್ಳುತ್ತೆ. ಹಂಗೆ ಉಂಡುಂಡೆನೇ ಹಾಕ್ಬಿಟ್ರೆ ಅಷ್ಟೊಂದು ಫ್ಲೇವರ್ ಬರಲ್ಲ. ಸೊ ಸ್ವಲ್ಪ ಕ್ರಷ್ ಮಾಡಿ ಹಾಕಿದ್ರೆ ಫ್ಲೇವರ್ಫುಲ್ ಆಗುತ್ತೆ, ಸಾಂಬಾರು ಕೂಡ ಘಮ ಘಮ ಅಂತ ಅನ್ನುತ್ತೆ. ತಡ್ಕ ಇಟ್ಕೊಂಡು ಸೊ ಒಗ್ಗರಣೆ ತಡ್ಕ ಇಟ್ಕೊಂಡಿದ್ದೀನಿ. ಸೊ ಸ್ವಲ್ಪ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ. ಸೊ ಈಗ ಇದಾಗಿದೆ. ಈಗ ಇದನ್ನು ಸಾಂಬಾರಿಗೆ ಹಾಕ್ಕೊಂಡ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ಇನ್ನು ನನ್ನ ಹಸ್ಬೆಂಡ್ಗೆ ಅಂತೇಳಿ ಸ್ವಲ್ಪ ಸಪ್ಪೆ ಸಾರು ತೆಗ್ದಿಟ್ಟಿದ್ದೀನಿ. ಸೊ ಅದನ್ನು ಹಂಗೆ ಸ್ವಲ್ಪ ಬೇಯಿಸಿಡೋಣ. ಬೇರೆ ಪಾತ್ರೆಗೆ ಹಾಕಿದ್ಮೇಲೆ ಸ್ವಲ್ಪ ಬೇಯಿಸಿಡ್ಬೇಕಿಲ್ಲ ಅಂದರೆ ಹಾಳಾಗ್ಬಿಡುತ್ತೆ ಸಪ್ಪೆ ಸಾರು. ಸೊ ಪಾತ್ರೆ ಬಿಸಿ ಆದ ಬೇಯಿಸ್ಕೋಬೇಕು.
ಓಕೆ, ಇನ್ನು ಈ ಸಾಂಬಾರು ಕುದಿ ಬಂದರೆ ಸಾಂಬಾರು ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಕಾಳನ್ನ ಹಂಗೆ ತಿಂದರೆ ಅಷ್ಟೊಂದು ರುಚಿ ಅನಿಸಲ್ಲ. ಸೊ ಹಂಗಾಗಿ ಸ್ವಲ್ಪ ಅದಕ್ಕೆ ಕಾಳಿಗೆ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ ಮೇಲೆ ಸ್ವಲ್ಪ ಹಸಿಮೆಣಸು ನಿಂತಿದ್ದೀನಿ, ಸಿಡಿಯುತ್ತೆ ಅದು. ಸೊ ಹಂಗಾಗಿ ಇನ್ನು ಈರುಳ್ಳಿ ಅಂದರೆ ರುಚಿ. ಈರುಳ್ಳಿ ಈಗ ಕಲರ್ ಚೇಂಜ್ ಆಗಿದೆ. ಇವಾಗ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರೋಂಥ ಕಾಳನ್ನ ಹಾಕ್ಕೊಳ್ಳೋದು. ಸ್ವಲ್ಪ ಕಾಯಿ ತುರಿ, ಮೊಳಕೆ ರೆಡಿಯಾಗಿದೆ, ಇದು ರೆಡಿಯಾಗಿದೆ. ಇನ್ನು ಸಾಂಬಾರು ಕೂಡ ಕುದಿ ಬಂದಿದೆ, ಸೂಪರ್ಬಾಗಿದೆ ಫ್ರೆಂಡ್ಸ್. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಟ್ಯಾಂಗಿ ಫ್ಲೇವರ್ ಮಾತ್ರ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಟ್ಯಾಂಗಿ ಫ್ಲೇವರ್ ಜಾಸ್ತಿ ಮಾಡ್ಕೊಂಡಷ್ಟು ಮೊಳಕೆ ಹುರುಳಿಕಾಳು ಸಾಂಬಾರು ತುಂಬಾ ಟೇಸ್ಟ್ ಕೊಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗೆ ಮೊನ್ನೆ ರಿಸೆಪ್ಷನ್ಗೆ ಹೋಗಿದ್ದು ಅಂತ ಹೇಳಿದ್ವಲ್ಲ, ಸೊ ಆ ಫಂಕ್ಷನ್ಗೆ ಹಾಕೊಂಡು ಹೋಗಿದ್ದು ಡ್ರೆಸ್ ಎಲ್ಲನೂ ಸೊ ತಂದೆಲ್ಲ ಒಣಗಾಕಿ ಸೊ ಅದನ್ನು ಹಂಗೆ ತೆಗ್ದಿಡ್ತಾ ಇದ್ದೀನಿ. ಒಂದು ಸಲ ಹಾಕೊಂಡು ಹೋಗಿದ್ನೆಲ್ಲ ನಾನೇನು ವಾಶಿಗೆ ಹಾಕೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ಸೊ ಅದನ್ನು ಹಂಗೆ ಮಡಿಸಿ ತೆಗ್ದಿಟ್ಕೊತೀನಿ. ಏನಾದ್ರು ಅದು ತುಂಬ ಗಲೀಜಾಗಿತ್ತು ಅಂದರೆ, ಜಾಸ್ತಿ ಹೊತ್ತು ವೇರ್ ಮಾಡಿದ್ದೆ ಅಂದರೆ ಮಾತ್ರ ಒಗ್ದಾಕ್ತೀನಿ. ಹಿಂಗೆ ಹಾಕೊಂಡೋಗಿ ತಂದು ಬಿಸಾಕ್ಬಿಟ್ಟೆ ಅಂದರೆ ಅವನ್ನೆಲ್ಲ ವಾಶ್ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ಸೊ ಎಲ್ಲ ತಂದು ಇಲ್ಲಿ ಇಟ್ಕೊಂಡಿದ್ದೆ. ಇದು ಆ್ಯಕ್ಚುಲಿ ನಾನು ಈ ಸ್ಯಾರಿ ವೇರ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಪಿನ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ. ಬಟ್ ಅದೇನೋ ಗೊತ್ತಿಲ್ಲ, ನಾನು 3 ಸೆಟ್ ಹಂಗೆ ಒಂದು ಸಲ ತೊಗೊತೀನಿ, ಅದು ಯಾಕೋ ನನಗೆ ಇಷ್ಟ ಆಗಲಿಲ್ಲ ಅಂದರೆ ಮತ್ತದನ್ನು ಹಾಕೊಂಡೋಗೋ ಮನಸ್ಸೇ ಮಾಡಲ್ಲ. ಸೊ ಹಂಗಾಗಿ ಪಿನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಬಟ್ ಯಾಕೋ ಬೇಡ ಅನ್ನಿಸ್ತು, ಆಮೇಲೆ ಆ ಸೀರೆ ಹಾಕೊಂಡು ಹೋದೆ, ಗ್ರೀನ್ ಸ್ಯಾರಿ. ಇದೆಲ್ಲ ಹಾಗೆ ಬಿದ್ದಿದೆ. ಸೊ ಇದನ್ನೆಲ್ಲ ಸ್ವಲ್ಪ ಮಡಿಸಿಡಬೇಕು. ಆ ಸ್ಯಾರಿದೆ ಇದು ಬ್ಲೌಸು. ಇದು ಬ್ಲೌಸ್ ಕಲೆಕ್ಷನ್ಸು ತೋರಿಸಿದೆ ಅನ್ಕೊತೀನಿ. ಸೊ ಇದೆಲ್ಲ ಎಂಬ್ರಾಯ್ಡ್ರಿ ವರ್ಕು ಇದರಲ್ಲೇ ಬಂದಿದ್ದಿದ್ದು. ನಾನು ಆ್ಯಕ್ಚುಲಿ ಬ್ಲೌಸ್ ನೋಡೇ ಆ ಸ್ಯಾರಿ ತೊಗೊಂಡಿದ್ದು. ಆ ಸ್ಯಾರಿ ಏನು ಇಷ್ಟಪಟ್ಟು ತೊಗೊಳ್ಳಿಲ್ಲ, ಈ ಬ್ಲೌಸ್ಗೋಸ್ಕರ ಆ ಸ್ಯಾರಿ ತೊಗೊಂಡೆ ಅಂತ ಹೇಳಿದ್ರೆ ತಪ್ಪೇನಿಲ್ಲ ಅನ್ಕೊತೀನಿ.
ಇಲ್ಲಿ ಬಫ್ ಹೊಲ್ಸಿದ್ನಲ್ಲ ಬ್ಲೌಸಿಗೆ, ಹಂಗಾಗಿ ಸೀರೆ ಸ್ವಲ್ಪ ಶಾರ್ಟೇಜ್ ಆಯಿತು, ಹಂಗಾಗಿ ಇದು ಎಕ್ಸ್ಟ್ರಾ ಕೊಟ್ಕೊಂಡಿದ್ದೆ ಅಷ್ಟೇ. ಸ್ವಲ್ಪ ಅಲ್ಲಿ ಪಕ್ಕದಲ್ಲಿ ಕೆಲಸ ನಡೀತಿದೆ, ಹಂಗಾಗಿ ಸಣ್ಣ ಪುಟ್ಟ ಡಿಸ್ಟರ್ಬೆನ್ಸ್ ಇದೆ ಅನ್ಕೊತೀನಿ, ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮೊನ್ನೆ ಫಂಕ್ಷನ್ಗೆ ಅಂತೇಳಿ ರೆಡಿ ಆಗೋಕ್ಕೆ ಅಂತೇಳಿ ಮೇಕಪ್ ಐಟಮ್ಸ್ ಎಲ್ಲ ತೆಗ್ದ್ಬಿಟ್ಟಿದ್ದೆ. ಸೊ ಸಿಕ್ಕಾಪಟ್ಟೆ ಎಲ್ಲ ಅಂಡ್ಬಿಟ್ಟು ಅರ್ಜೆಂಟ್ ಇತ್ತು. ಅರ್ಜೆಂಟ್ ಅಂದರೆ ನಾನು ಅಂಗಡಿ ನೋಡ್ಕೊಂಡು ನೋಡ್ಕೊಂಡು ರೆಡಿ ಆಗೋದ್ರಿಂದ ಬೇಗ ರೆಡಿ ಆಗೋಕ್ಕೂ ಆಗಲಿಲ್ಲ. ಅಲ್ಲದೆ ಸೀರೆ ಎರಡೆರಡು ಚೇಂಜ್ ಮಾಡಿಬಿಟ್ಟೆ, ನಿಮಗೆ ತೋರಿಸಿದ್ನಲ್ಲ, ಅದನ್ನು ಉಟ್ಕೊಳ್ಳೋಣ ಅಂತೇಳಿ ಅದನ್ನು ರೆಡಿ ಮಾಡಿಕೊಂಡೆ. ಅದೊಂದು ಸ್ವಲ್ಪ ಟೈಮ್ ವೇಸ್ಟ್ ಆಯಿತು. ಸೊ ಇನ್ನು ನನ್ನ ಹಸ್ಬೆಂಡ್ ಬಂದು ಇನ್ನು ಸುಮ್ಮನೆ ಅರ್ಜೆಂಟ್ ಮಾಡ್ತಾರಲ್ಲ ಅಂತೇಳಿ ಫಾಸ್ಟಾಗಿ ರೆಡಿ ಆಗೋಕೆ ಹೋದ್ನಾ. ಸೊ ಹಂಗಾಗಿ ಇಲ್ಲೆಲ್ಲ ಐಟಮ್ಸ್ ಎಲ್ಲ ಬಿದೋಗೋಯ್ತು. ಅಂದರೆ ಕೆಳಗಡೆ ಎಲ್ಲ ಅರ್ಜೆಂಟ್ ಅರ್ಜೆಂಟಿಗೆ ತಗೊಂಡು ಹಂಗಂಗೆ ಬಿಟ್ಬಿಟ್ಟು ಹೊಂಟೋದೆ. ಸೊ ಇನ್ನು ಬೆಳಗ್ಗೆ ಇನ್ನೂ ಗಲೀಜಾಗೇ ಇತ್ತು. ಬೆಳಗ್ಗೆ ಆಗಷ್ಟು ಕ್ಲೀನ್ ಮಾಡ್ತಾಯಿದ್ದೆ. ಇನ್ನು ನನ್ನ ಮಗನಿಗೆ ಸ್ಕೂಲಿಗೆ ಟೈಮ್ ಆಯ್ತಲ್ಲ ಅಂತೇಳಿ ಹೊರಟ್ಬಿಟ್ಟೆ. ಸೊ ಹಂಗಾಗಿ ಇನ್ನು ಉಳ್ದಿದ್ದು ಕ್ಲೀನ್ ಮಾಡ್ಲಿಕ್ಕೆ ಆಗಲಿಲ್ಲ, ಆಮೇಲೆ ಮಾಡೋಣ ಬಿಡು ಅಂದ್ಬಿಟ್ಟು ಹಂಗೆ ಬಿಟ್ಟೆ. ಇನ್ನು ಹೇರ್ ಸ್ಟ್ರೈಟ್ನರ್ ಕೂಡ ತಗೊಂಡಿದ್ದೆ. ಯಾಕಂದರೆ ಇಲ್ಲಿ ಸ್ವಲ್ಪ ಕರ್ಲಿ ಹೇರ್ಸ್ ಇರೋದ್ರಿಂದ ನನಗೆ ಸೈಡಲ್ಲಿ ಕರ್ಲಿ ಹೇರ್ಸ್ ಇರೋದ್ರಿಂದ ಸ್ವಲ್ಪ ಸ್ಟ್ರೈಟ್ ಮಾಡ್ಕೊಂಡು ಹೋಗೋಣ ಅಂತೇಳಿ, ಇಲ್ಲಾಂದರೆ ಗುಂಗುರು ಗುಂಗುರು ಹಂಗೆ ಕಾಣ್ತಾ ಇರುತ್ತೆ. ಹಂಗಾಗಿ ಸ್ವಲ್ಪ ಸ್ಟ್ರೈಟ್ನರ್ ಕೂಡ ತಗೊಂಡು ಮೊನ್ನೆ ಫಂಕ್ಷನಿಗೆ ಅಂತೇಳಿ ರೆಡಿ ಮಾಡಿದ್ದೆ. ಸ್ಟ್ರೈಟ್ನಿಂಗ್ ಮಾಡಿಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತು, ಇಲ್ಲಾಂದರೆ ಗುಂಗುರು ಗುಂಗುರು ಥರನೇ ಕಾಣಿಸ್ತಿತ್ತು. ಸೊ ಹಂಗಾಗಿ ಇವನ್ನೆಲ್ಲ ಎತ್ತೇ ಇಟ್ಟಿಲ್ಲ, ಹಂಗೆ ಹೋಗ್ಬಿಟ್ಟೆ. ಇನ್ನು ಎತ್ತಿಡೋಣ ಎತ್ತಿಡೋಣ ಅಂದ್ಕೊಂಡು ಬಿಟ್ಟರೆ ಇನ್ನು ನಿನ್ನೆ ಏನೇನೋ ಆ ಕೆಲಸ ಈ ಕೆಲಸ ಬಟ್ಟೆ ಬರೆ ಅಂದ್ಕೊಂಡು ಬ್ಯುಸಿಯಾಗಿ ಇದು ಆ್ಯಕ್ಚುಲಿ ಕ್ಲೀನೇ ಮಾಡೋಕ್ಕೆ ಹೋಗಲಿಲ್ಲ. ಹಂಗೆ ಸುಮ್ಮನೆ ಕೆಲಸ ಕಸ ಎಲ್ಲ ಗುಡಿಸ್ಕೊಂಡು ಹೊರ್ಟೋದೆ. ಅದು ಇನ್ನು ಸಂಜೆಗೆ ಮಾಡೋಣ ಅಂದರೆ ಇನ್ನು ನನ್ನ ಹಸ್ಬೆಂಡು ಸಾರಿ ಸಾಂಬಾರು ಬೇರೆ ಇರಲಿಲ್ಲ, ನನ್ನ ಹಸ್ಬೆಂಡ್ ಬೇರೆ ಇದ್ರ, ಹಂಗಾಗಿ ನಿನ್ನೆ ಡ್ಯೂಟಿ ರಜೆ ಇತ್ತು ಅಂತ ಹೇಳಿದ್ನಲ್ಲ ನಿಮಗೆ ನಾನು ಹಿಂದಿನ ವ್ಲಾಗಲ್ಲೇ. ನನ್ನ ಹಸ್ಬೆಂಡು ಅದೇ ಅಂದರೆ ತೀರೋಗಿದ್ರಂತ, ಹಂಗಾಗಿ ಅವರು ಕೂಡ ಇದ್ರಲ್ಲ, ಸಾಂಬಾರು ಇರಲಿಲ್ಲ, ಅದನ್ನೆಲ್ಲ ಮಾಡಿಕೊಂಡು ಇದು ಮಾಡಲಿಕ್ಕೆ ಆಗಲಿಲ್ಲ. ಹಂಗಾಗಿ ಈಗ ಸ್ವಲ್ಪ ಎಲ್ಲ ಕೆಲಸ ಅಡುಗೆ ಕೆಲಸನೂ ಮುಗೀತಲ್ಲ ಅಂತೇಳಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಬಂದೆ.
ಎಷ್ಟು ಕ್ಲೀನ್ ಮಾಡಿದ್ರು ಧೂಳು ಧೂಳು ಥರನೇ ಕಾಣುತ್ತೆ. ಇಲ್ಲಿ ನೀವೇ ನೋಡ್ಬೋದು, ಕಾಣ್ತಾ ಇದೆ. ಇದು ಆಗಲೇ ಸಂಜೆ 4 ಗಂಟೆ ಆಗಿದೆ. ಸೊ ಈಗ ಒಂದು ಟೈಮ್ ಕಸ ಗುಡಿಸ್ಬೇಕಲ್ಲ, ಹಾಗಾಗಿ ಬೆಳಗ್ಗೆ ಸಂಜೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಬಿಟ್ಟಿದ್ದೆ. ಸೊ ಈಗ ಇದು ಫೈನಲಿ ರೆಡಿ ಆಯಿತು ಈ ಪ್ಲೇಸು. ಓಕೆ ಫ್ರೆಂಡ್ಸ್, ಇನ್ನು ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇನ್ನು ಸ್ವಲ್ಪ ಈರುಳ್ಳಿ ಖಾಲಿಯಾಗಿತ್ತು, ಅಂದರೆ ಇನ್ನೊಂದು 4 ಇತ್ತು. ಹಾಗಾಗಿ ಈರುಳ್ಳಿ ತರಿಸ್ಕೊಂಡಿದ್ದೆ. ಸೊ ಅದು ಜೋಡಿಸ್ಕೊಂಡಿರಲಿಲ್ಲ ಬುಟ್ಟಿಗೆ, ಹಂಗಾಗಿ ಅದೊಂಚೂರು ಜೋಡಿಸ್ಕೊಂಡು ಕಸ ಗುಡಿಸ್ಕೊಳ್ಳೋಣ ಅಂತೇಳಿ ಅಂದೆ. ಈ ಪಾತ್ರೆ ಎಲ್ಲ ಆಯಿತು ತೊಳೆದಿದ್ದು. ಆ್ಯಕ್ಚುಲಿ ನಿನ್ನೆ ಚಿಕನ್ ಫ್ರೈಡ್ ರೈಸ್, ಸಾರಿ ಚಿಕನ್ ಬಿರಿಯಾನಿ ಹಾಗೆ ಇದು ಮಾಡಿದ್ದೆ, ಏನಪ್ಪ ಚಿಕನ್ ಪೆಪ್ಪರ್ ಡ್ರೈ ಚೆನ್ನಾಗಾಗಿತ್ತು. ಸೊ ಹಂಗಾಗಿ ಸ್ವಲ್ಪ ಶುಂಠಿ ಎಲ್ಲ ಖಾಲಿಯಾಗಿತ್ತು ಅಂತೇಳಿ ನಿನ್ನೆ ಹೇಗೂ ಹೋಗಿದ್ರಲ್ಲ ಅಂತೇಳಿ ತರಿಸ್ಕೊಂಡಿದ್ದೆ. ಸ್ವಲ್ಪ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಬಿಡ್ತೀನಿ. ನನ್ನ ಮಗ ಬಂದು ಆಗಲೇ 4 ಗಂಟೆ ಆಯಿತು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ, ನಿಮಗೆ ಸ್ವಲ್ಪನಾದ್ರೂ ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಅವ್ರಿಗೆ ಶೇರ್ ಮಾಡಿ, ಅವರು ಕೂಡ ಈ ವಿಡಿಯೋಸ್ ಎಲ್ಲ ಇಷ್ಟ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೊಸಬ್ರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, take care, bye.